ಈ ಏನು ಇವತ್ತು ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯದ ವೈಕುಂಠ ಏಕಾದಶಿ ಪ್ರಯುಕ್ತ ಇದೇ ನಮ್ಮ ಪಕ್ಕದ ತಾಲೂಕಾದ ಹೊಸಕೋಟೆ ತಾಲೂಕು ಅನಗಂಡಹಳ್ಳಿ ಹೋಬಳಿ ಗಣಗಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಮಾರನಗೆರೆ ಗ್ರಾಮದ ಶ್ರೀ ತಿಮ್ಮರಾಯಸ್ವಾಮಿ ಕೋಲಾಟ ತಂಡ ಮಾರನಗೆರೆ ಅವರ ಗುರುಗಳಾದ ಲಕ್ಷ್ಮೀ ಮೇಡಮ್ ಚಂದಾಪುರ ಇವರು ಕೋಲಾಟ ತಂಡ ಅತಿ ವಿಜೃಂಭಣೆಯಿಂದ ನಮ್ಮ ಈ ದೇವಾಲಯ ಮುಂಭಾಗದಲ್ಲಿ ಪ್ರದರ್ಶನ ನೀಡುತ್ತಿದ್ದಾರೆ. ಅವರು ಅವರ ಮಕ್ಕಳಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಕಾಪಾಡಲಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಮಾರನಗೆರೆ ಗುರುಗಳಾದ ಚಂದಾಪುರ ಮೇಡಮ್ ಲಕ್ಷ್ಮೀ ಮೇಡಮ್ ಅವರು ಭಾಳ ವಿಜೃಂಭಣೆಯಿಂದ ನಮ್ಮ ವೈಕುಂಠ ಏಕಾದಶಿ ಪ್ರಯುಕ್ತ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೋಲಾಟ ತಂಡವನ್ನು ಏರ್ಪಡಿಸಿರುತ್ತಾರೆ.
ಜೋರ್ಗೆ ಮಾತು.
ಅದರಿಂದ ಅವರು ಧನ್ಯವಾದಗಳು. ಈ ಆಡೋ ಮಕ್ಕಳಿಗೆಲ್ಲರಿಗೂ ಧನ್ಯವಾದಗಳು. ಈ ಧನ್ಯವಾದಗಳಿಂದ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಶ್ರೀ ಶ್ರೀ ತಿಮ್ಮರಾಯ ಸ್ವಾಮಿ ಕೋಲಾಟ ತಂಡ ಮಾರಂಗೆರೆ ಹೆಸರು ಲಕ್ಷ್ಮೀ ಮೇಡಮ್ನವರು ಚಂದಾಪುರ. ಏನಂದರೆ ಈ ಹೊಸಕೋಟೆ ತಾಲೂಕು ಮಾರಂಗೆರೆ ಅನಗನಹಳ್ಳಿ ಹೋಬಳಿ ಮಾರಂಗೆರೆ ಅಂತ ನಮ್ಮ ಯಲ್ಲಪ್ಪನವರು ನಾರಾಯಣಸ್ವಾಮಿಯವರು ಭಾರಿ ಇದರಲ್ಲಿ ಕಷ್ಟ ಬಿದ್ದಿದ್ದಾರೆ. ಈ ಒಂದು 4 ತಿಂಗಳು ಎಲ್ಲ ಹೋರಾಟ ಮಾಡಿಕೊಂಡು ಏನೋ ಒಂದು ಕಾರ್ಯಕ್ರಮ ಮಾಡಲೇಬೇಕಂತ ಸಮಯದಿಂದ ಆಡ್ತಾಯಿದ್ರೆ ನನಗೂ ಸ್ವಲ್ಪ ಖುಷಿ ಆಯಿತು ನಮಗೆ. ನಾನು ನಮ್ಮ ನಾಗರಾಜ್ ಅವರಿಗೆ ಏನಂದರೆ ತಿರುಪತಿಯಲ್ಲಿ ಆಡಿಸ್ಲೇಬೇಕು ಅಂದ್ಬಿಟ್ಟು ನಾವು ಸ್ವಲ್ಪ ಇದು ಮಾಡಿಕೊಂಡು ವೆಂಕಟರಮಣ ಸ್ವಾಮಿ ಹತ್ರ ಆಡಿಸ್ಬೇಕಂತ ಇದು ಮಾಡ್ಕೊಂಡಿದ್ರಿ. ಅದಕ್ಕೆ ನಮ್ಗೆ ಸ್ವಲ್ಪ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ತಿಮ್ಮರಾಯಸ್ವಾಮಿ ಕೃಪಾಪೋಷಿತ ಕಲಾ ತಂಡಕ್ಕೆ ಧನ್ಯವಾದಗಳು. ಈ ಚಿಕ್ಕ ತಿರುಪತಿಯಲ್ಲಿ ಅತಿ ವಿಜೃಂಭಣೆಯಿಂದ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.